ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಮತ್ತೆ ವಿಡಿಯೋ ಲೇಟ್ ಆಯಿತು. ಏನಕ್ಕೆ ಲೇಟ್ ಆಯಿತು ಅನ್ನೋದು ವಿಡಿಯೋನ ಕಂಪ್ಲೀಟಾಗಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಸೊ ಈ ವಿಡಿಯೋದಲ್ಲಿ ನಾನು ನಿಮ್ಮ ಹತ್ರ ಕಂಪ್ಲೀಟಾಗಿ ಶೇರ್ ಮಾಡ್ಕೋತಾ ಇದ್ದೀನಿ, ನಾನು ಏನಕ್ಕೆ ವೀಡಿಯೋಸ್ನ ಇನ್ ಟೈಮ್ಗೆ ಅಪ್ಲೋಡ್ ಮಾಡ್ತಿಲ್ಲ, ಏನಕ್ಕೆ ತುಂಬ ಡಿಲೇ ಆಗ್ತಿದೆ ಯೂಟ್ಯೂಬಲ್ಲಿ ವೀಡಿಯೋಸ್ನ ಅಪ್ಲೋಡ್ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಕಂಪ್ಲೀಟಾಗಿ ಶೇರ್ ಮಾಡ್ಕೋತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮತ್ತು ಪ್ಲೀಸ್ ಲೈಕ್ ಮಾಡಿ. ನಿಮ್ಮ ಅನಿಸಿಕೆಗಳು ಏನೇ ಇದ್ದರೂ ಸಹ ಕಮೆಂಟ್ ಮೂಲಕ ತಿಳಿಸಿ. ನೀವು ಏನೇ ಕಮೆಂಟ್ ಮಾಡಿದ್ರೂ ಸಹ ನಾನು ಅದನ್ನು ತುಂಬ ಪಾಸಿಟಿವ್ ಆಗಿ ತೊಗೋತೀನಿ. ಪ್ಲೀಸ್ ಕಮೆಂಟ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇನ್ನು ಗೌರಿ ಹಬ್ಬದ ದಿನದ್ದು ಇದು ವಿಡಿಯೋ ಬ ಮಾಡ್ತಾ ಇರೋವಂಥದ್ದು ನಾನು. ನಮ್ಮ ಕಡೆ ಎಲ್ಲ ಗೌರಿ ಹಬ್ಬದ ದಿವಸ ವಿಡಿಯೋ ಹಬ್ಬನ ಮಾಡಿಬಿಟ್ರೆ ಇನ್ನು ಗಣೇಶ ಹಬ್ಬದ ದಿವಸ ಏನೂ ಮಾಡೋದಿಲ್ಲ. ನಮ್ಮ ಕಡೆ ಎಲ್ಲ ಗೌರಿ ಹಬ್ಬದ ದಿವಸನೇ ಎಲ್ಲ ಎಡೆ ಇಕ್ಕೋದು, ಆಲ್ಮೋಸ್ಟ್ ಎಲ್ಲನೂ ಮುಗಿಸ್ಕೊಂಡ್ಬಿಡ್ತಾರೆ. ಗಣೇಶ ಹಬ್ಬದ ದಿವಸ ದೊಡ್ಡವರೆಲ್ಲ ಸೇರ್ಕೊಂಡು ಗಣೇಶ ಕೂರಿಸ್ತಾರೆ ಅಷ್ಟೇ. ಇನ್ನು ಇದು ಈ ಬಾಗ್ನನ ನಮ್ಮ ದೊಡ್ಡಮ್ಮ ಮತ್ತು ನಮ್ಮ ದೊಡ್ಡಪ್ಪ ಹಬ್ಬದ ಹಿಂದಿನ ದಿವಸ ನನಗೆ ತಂದು ಕೊಟ್ಟಿದ್ದರು. ಸೊ ಅವರು ಲಾಸ್ಟ್ ಇಯರಿಂದ ನನಗೆ ಬಾಗ್ನನ ಕೊಡ್ತಾರೆ. ಇನ್ನು ಅರಸೀಕೆರೆಯಿಂದ ಬಂದು ನನಗೆ ಬಾಗ್ನನ ಕೊಟ್ಟೋಗಿದ್ರು ಹಿಂದಿನ ದಿವಸ, ಹಬ್ಬದ ಹಿಂದಿನ ದಿವಸ ಇದನ್ನು ಕೊಟ್ಟೋಗಿರೋದು. ಇನ್ನು ಹಬ್ಬದ ದಿವಸ ನಮ್ಮಮ್ಮ ಮತ್ತು ನಮ್ಮ ದೊಡ್ಡಮ್ಮ ಇಬ್ಬರು ಕೊಟ್ಟಿರೋವಂಥದ್ದನ್ನು ತಟ್ಟೆಗೆಲ್ಲ ನೀಟಾಗಿ ಜೋಡಿಸಿದ್ದೀನಿ ಪೂಜೆ ಮಾಡೋದಕ್ಕೆ ಅಂದ್ಬಿಟ್ಟು. ನಮ್ಮ ಕಡೆ ಬಾಗ್ನ ಕೊಟ್ಟಿರೋದನ್ನ ಪೂಜೆ ಮಾಡಿ ಅದನ್ನು ಅಲ್ಲೇನು ಕೊಟ್ಟಿರ್ತಾರೆ ಅದನ್ನು ನಾವು ಆವಾಗ ತಗೊಳ್ಳೋದು, ಅದೊಂದು ಪದ್ಧತಿ. ಸೊ ಎಲ್ಲ ಕಡೆನೂ ಅದಿರುತ್ತೆ, ನಮ್ಮ ಕಡೆನೂ ಸಹ ಸೇಮ್ ಅದೇ ಥರನೇ ಇರೋದು. ಇನ್ನು ಹಬ್ಬದ ದಿವಸ ಸ್ನಾನ ಮುಗಿಸ್ಕೊಂಡು ಪೂಜೆ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ನಿಮ್ಮ ಪ್ರಶ್ನೆಗಳಿಗೆ ಕಂಪ್ಲೀಟಾಗಿ ನಾನಿವಾಗ ಉತ್ತರ ಕೊಡ್ತೀನಿ. ಸೊ ನೀವು ಕೇಳ್ಬೋದು, ಯೂಟ್ಯೂಬಲ್ಲಿ ಯಾರೂ ಪ್ರಶ್ನೆನೇ ಕೇಳಿಲ್ಲ ನಿಮ್ಮ, ನೀವು ಯಾವ ರೀತಿ ಹೇಳ್ತಾ ಇದ್ದೀರಾ ಅಂತ ಅಂದ್ಬಿಟ್ಟು. ಸೊ ನನಗೆ ಇನ್ಸ್ಟಾಗ್ರಾಮಲ್ಲಿ ನನ್ನನ್ನು ಇಷ್ಟಪಡುವಂಥವ್ರು, ನನ್ನ ವೀಡಿಯೋಸ್ನ ನೋಡ್ತಾ ಇರೋರು, ನನ್ನ ವೀಡಿಯೋಸ್ನ ನೋಡಿ ಮಾಡಿ ನೀವು ಚೆನ್ನಾಗಿ ಮಾಡ್ತೀರಾ ಅಂತ ಹೇಳೋರು ನೂರು ಜನ ಇಲ್ಲ ಅಂತಂದರೂ ಹತ್ತು ಜನನಾದರೂ ಇದ್ದಾರೆ. ಅವ್ರಿಗೋಸ್ಕರನೇ ನಾನು ಮತ್ತೆ ಮಾಡಬೇಕು ಅಂತ ಅಂದ್ಬಿಟ್ಟು ನಾನು ಮಾಡ್ತಾಯಿರೋದು. ನಾನು ಕಂಪ್ಲೀಟಾಗಿ ಬೇಡಕ್ಕೆ ಬೇಡ ಅಂತ ಸ್ಟಾಪ್ ಮಾಡಬೇಕು ಅನ್ನೋ ಇದಕ್ಕೆ ಹೋಗಿದ್ದೆ. ಸೊ ಯಾಕೆ ಅನ್ನೋದ ಕಂಪ್ಲೀಟಾಗಿ ನೋಡಿ ನಿಮಗೆ ಗೊತ್ತಾಗುತ್ತೆ. ಇನ್ನು ಈ ಈ ವಿಡಿಯೋದಲ್ಲಿ ಪೂಜೆ ಮಾಡೋದು ಆಲ್ಮೋಸ್ಟ್ ನಿಮ್ಮ ಜೊತೆ ತುಂಬ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಹಾಗಾಗಿ ಈ ವಿಡಿಯೋದಲ್ಲಿ ಪೂಜೆ ಮಾಡ್ತಾ ಮಾಡ್ತಾ ನಿಮಗೆ ನನ್ನ ಲೈಫಲ್ಲಿ ಏನಾಯಿತು, ಯಾಕೆ ವೀಡಿಯೋಸ್ ತುಂಬ ಡಿಲೇ ಆಗ್ತಿದೆನಾ ಅನ್ನೋದನ್ನ ಪೂಜೆ ಮಾಡ್ತಾ ಮಾಡ್ತಾ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ. ಇನ್ನು ನಾನು ಫಸ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಾಗಿರೋ ವಿಚಾರ, ನಾನು YouTube journey na ಏನು ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡೆ ಅಂತ ಅಂದ್ಬಿಟ್ಟು. ಸೊ ನನಗೆ ಇದು ಜರ್ನಿ ಸ್ಟಾರ್ಟ್ ಮಾಡಬೇಕು ಅಂತ ಇವಾಗಿಂದ ನಿನ್ನೆಯಿಂದ ಅನಿಸಿರೋದಲ್ಲ, ಸುಮಾರು ಏಳೆಂಟು ವರ್ಷದಿಂದ ನಾನು ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ನನಗೆ ಸ್ವಲ್ಪ ಭಯ ಆಗ್ತಿತ್ತು. ಸೋಷಿಯಲ್ ಮೀಡಿಯಾ ಏನಾದರೂ ಕಮೆಂಟ್ ಮಾಡ್ತಾರೆ, ಬ್ಯಾಡಾಗಿ ಕಮೆಂಟ್ ಮಾಡ್ತಾರೆ, ಭಯ ಆಗುತ್ತೆ ನನಗೆ. ಇದೆಲ್ಲ ಅನುಭವ ವಸ್ತು. ಬ ನನಗೆ ಯೂಟ್ಯೂಬ್ ಸ್ಟಾರ್ಟ್ ಮಾಡೋದು ಹೇಗೆ ಅಂತ ಗೊತ್ತಿಲ್ಲ, ವಿಡಿಯೋ ಎಡಿಟಿಂಗ್ ಗೊತ್ತಿಲ್ಲ, ವಾಯ್ಸ್ ಓವರ್ ಕೊಟ್ಟು ಗೊತ್ತಿಲ್ಲ, ನನಗೆ ಏನೂ ಗೊತ್ತಿಲ್ಲ. ನನಗೆ ಏನು ಅಂದರೆ ಏನು ಯೂಟ್ಯೂಬ್ ಬಗ್ಗೆ ಗೊತ್ತಿಲ್ಲ. ನಾನು ಯಾರನ್ನೂ ಎಲ್ಪ್ ತಗೊಳ್ಳೋ ಇದರಲ್ಲೂ ಇತ್ತಿಲ್ಲ. ಸೊ ನಾವು ಈಗ ಕೇಳಿದ ತಕ್ಷಣ ನಮ್ಗೆ ಯಾರೂ ಎಲ್ಪು ಮಾಡಲ್ಲ. ಏಕೆಂದರೆ ನಾವೇನಾದರೂ ಎಲ್ಪ್ ಮಾಡಿ ಅಂತ ಅಂದರೆ ಫಿನಾನ್ಷಿಯಲಿ ಕೇಳ್ತಾರೆ, ಎಷ್ಟು ಕೊಡ್ತೀರಾ ನಾವು ನಿಮ್ಗೆ ಹೆಲ್ಪ್ ಮಾಡಬೇಕು ಅಂತ ಅಂದರೆ. ಸೊ ನನಗೂ ಅದೆಲ್ಲ ಎಕ್ಸ್ಪೀರಿಯೆನ್ಸ್ ಆಗಿದೆ. ಸೊ ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡೆ, ಯಾರೂ ಸಪೋರ್ಟ್ ಮಾಡಲಿಲ್ಲ. ಇನ್ನು ನಂತರ ನಾನು ಯಾವ ರೀತಿ ಮಾಡಬೇಕು ಅನ್ನೋದು ಕಂಪ್ಲೀಟಾಗಿ ನಾನು ಫೋನಲ್ಲೇ ಚೆಕ್ ಮಾಡಿಕೊಂಡು, ಫೋನಲ್ಲೇ ಕಲ್ತ್ಕೊಂಡು, ಎಡಿಟಿಂಗಿಂದ ಹಿಡಿದು ಪ್ರತಿಯೊಂದನ್ನು ಸಹ ನಾನು ಫೋನಲ್ಲೇ ಕಲ್ತ್ಕೊಂಡಿದ್ದು. ಯಾರೂ ಹೆಲ್ಪ್ ಮಾಡಲ್ಲ. ನಾವೇನಾದರೂ ಮಾಡಬೇಕು ಅಂತಂದರೆ ನಮಗೆ ನಾವೇ ಹೋಗಬೇಕು, ನಮಗೆ ನಾವೇ ಮಾಡ್ಕೋಬೇಕು. ಅದೇ ಎಕ್ಸ್ಪೀರಿಯೆನ್ಸ್ ನನಗಾಗಿದ್ದು. ತುಂಬ ಕಷ್ಟದಲ್ಲೇ ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದ್ದು. ನನಗೆ ನೀವು ನಂಬಲ್ಲ, ನನಗೆ ಇದ್ರಲ್ಲಿ ದುಡ್ಡು ಬರುತ್ತೆ ಅನ್ನೋದು ನಂಗೆ ಸೀರಿಯಸ್ಸಾಗಿ ಗೊತ್ತಿರಲಿಲ್ಲ. ನನಗೆ ಇತ್ತೀಚಿನ ದಿನಗಳಲ್ಲಿ ಎಲ್ಲರೂ ನಾನು ತಮ್ಲೈನ್ ನೋಡ್ತಾ ಇರ್ತೀನಿ, ಮತ್ತು ಯಾರು ಯಾರ್ದಾದ್ರೂ ವೀಡಿಯೋಸ್ ನೋಡಬೇಕಿದ್ರೆ ನನಗೆ ಹೌದಾ ಇದರಲ್ಲಿ ಯೂಟ್ಯೂಬಲ್ಲಿ ದುಡ್ಡು ಬರುತ್ತಾ ಅಂತ ನನಗೆ ಆವಾಗ ಗೊತ್ತಾಗಿರೋದು. ನಾನು ದುಡ್ಡಿಗೋಸ್ಕರ ಯೂಟ್ಯೂಬಲ್ಲಿ ವೀಡಿಯೋಸ್ನ ಮಾಡೋಕ್ಕೆ ಸ್ಟಾರ್ಟ್ ಮಾಡಲಿಲ್ಲ. ನಾನು ನನ್ನ ಖುಷಿಗೋಸ್ಕರ, ನನ್ನ ಲೈಫ್ ಸ್ಟೈಲ್ ಹೇಗಿರುತ್ತೆ ಅಂತ ಅಂದ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದ್ದು. ಪರವಾಗಿಲ್ಲ, ನಾನು ಸ್ಟಾರ್ಟ್ ಮಾಡಿದಾಗ ಹತ್ತು ಜನ ನೋಡ್ತಾರೋ ಇಲ್ವೋ ಅಂತ ಅಂದ್ಕೊಂಡಿದ್ದೆ. ಇನ್ನೂರ ಐವತ್ತು ಜನದ ಮೇಲೆ ನನ್ನ ಫಸ್ಟ್ ವಿಡಿಯೋನ ದಾಟ್ತು. ನಂಗೆ ಸಿಕ್ಕಾಪಟ್ಟೆ ತುಂಬ ಖುಷಿ ಇದೆ. ಸಾಕು, ಏಕೆಂದರೆ ನಾನು ಇಲ್ಲಿವರೆಗೂ ಏನು ಅಂದ್ಕೊಂಡಿರೋದು ಅಂತ ಅಂದರೆ, ಝೀರೋದಿಂದ ಸ್ಟಾರ್ಟ್ ಮಾಡಿ ನಿಲ್ಲಿಸ್ದಂಗೆ ಹೋಗ್ತಾ ಇರಬೇಕು. ಬಟ್ ಒಂದೇ ಸತಿ ಹಂಡ್ರೆಡ್ಗೆ ಹೋಗಿ ಮತ್ತೆ ಝೀರೋಗೆ ಬಂದು ನಿಂತ್ಕೊಂಡ್ರೆ ಆ ಪೇಯ್ನ್ ಏನು ಅನ್ನೋದು ನನಗೆ ಗೊತ್ತು. ಏಕೆಂದರೆ ಸುಖ ನೋಡಿರೋರಿಗೆ ಕಷ್ಟ ನೋಡೋದು ತುಂಬ ಕಷ್ಟ ಆಗುತ್ತೆ. ಅದೇ ಕಷ್ಟ ನೋಡಿರೋರಿಗೆ ಸುಖನೂ ಗೊತ್ತು, ಕಷ್ಟನೂ ಗೊತ್ತು. ಸೊ ಅವರು ಇಬ್ ಎರಡನ್ನೂ ಸಹ ಬ್ಯಾಲೆನ್ಸ್ ಮಾಡ್ತಾರೆ. ಸೊ ಆ ಥರ ನಾನು ನಾನು ಸಿಕ್ಕಾಪಟ್ಟೆ ನನ್ನ ಲೈಫಲ್ಲಿ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಕಷ್ಟಗಳನ್ನ ನೋಡಿದ್ದೀನಿ. ನನ್ನ ಕಷ್ಟಗಳು ಯಾವ ಹೆಣ್ಮಕ್ಳಿಗೂ ಬರಬಾರ್ದು ಅಂತಲೇ ನಾನು ಇಲ್ಲಿವರೆಗೂ ನಾನು ಅಂದ್ಕೊಳ್ಳೋದು. ಸೊ ನನಗೆ ತುಂಬ ಮೋಟಿವೇಶನ್ ಏನಪ್ಪ ಅಂತಂದರೆ, ನಾವು ಬಾವಿ ಕೊರ್ಸಿದ್ವಲ್ಲ, ಅದೇ ನನಗೊಂಥರ ಮೋಟಿವೇಶನ್ನು. ನಮ್ಮ ಲೈಫಲ್ಲಿ ಒಂದು ಪಾಯಿಂಟ್ ಅನ್ನೋ ಸಿಗುತ್ತಂತಲ್ಲ, ಟರ್ನಿಂಗ್ ಪಾಯಿಂಟ್ ಅನ್ನೋದು. ಸೊ ನಮಗೆ ಅದು ಕೊಟ್ಟಿದ್ದೆ ಶರಣ್ಯ ಮತ್ತು ಆನಂದಣ್ಣ. ಅವ್ರಿಗೆ ನನ್ನ ಲೈಫಲ್ಲಿ ಎಷ್ಟು thanks ಹೇಳಿದ್ರು ಕಮ್ಮಿನೇ. ಇನ್ನು ನಾನು ಸ್ವಲ್ಪ ಜಾಸ್ತಿ ಅಗ್ರಿಕಲ್ಚರ್ ಕಡೆ ಗಮನ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಇನ್ನು ಅದು ಯಾವ ರೀತಿ ಮಾಡಬೇಕು, ವ್ಯವಸಾಯ ಯಾವ ರೀತಿ ಮಾಡಬೇಕು, ನಾವು ಒಂದೇನಾದರೂ ಬೆಳೆ ಮಾಡಿದ್ರೆ ಯಾವ ರೀತಿ ಮಾಡಬೇಕು ಅನ್ನೋದನ್ನ ಸ್ವಲ್ಪ ಅದ್ರ ಕಡೆ ಗಮನ ಕೊಡೋದು, ಅದನ್ನ ನೋಡ್ಕೊಳ್ಳೋದು, ಅದ್ರದ್ದು ವೀಡಿಯೋಸ್ ನೋಡ್ಕೊಂಡು ಕೂತ್ಕೊಳ್ಳೋದು, ಸ್ವಲ್ಪ ಇದ್ರ ಕಡೆ ಜಾಸ್ತಿ ಗಮನ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಇನ್ನು ನೆಕ್ಸ್ಟ್ ವೀಡಿಯೋನೇ ನಾನೀಗ ತೋಟಕ್ಕೆ ಏನು ಹಾಕಿದ್ದೀನಿ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕೆ ಆಲ್ರೆಡಿ ವೀಡಿಯೋ ರೆಡಿ ಇದೆ. ಜಸ್ಟ್ ಒಂದು ವಾಯ್ಸ್ ಓವರ್ ಕೊಡೋದು ಒಂದು ಬಾಕಿ ಅಷ್ಟೇ. ಸೊ ಇವಾಗ ನಾನು ಓನಾಗಿ ಏನು ಹಾಕಿದ್ದೀನಿ, ನೀರು ಬಂದಮೇಲೆ ನನ್ನ ಫಸ್ಟು ಬೆಳೆ ಏನು ಅನ್ನೋದನ್ನ ಸಹ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ. ಇನ್ನು ನಮ್ಮ ಫ್ಯಾಮಿಲಿ ಮೆಂಬರ್ಸಲ್ಲಿ ಒಂದು ಇಬ್ಬರು ಮೂರು ಜನ ನನಗೆ ನಿಜವಾಗ್ಲೂ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಅವರು ಯಾಕೆ ನೀನು ವೀಡಿಯೋನ ಸ್ಟಾಪ್ ಮಾಡಿದ್ದೀಯಾ, ವೀಡಿಯೋ ಯಾಕೆ ಮಾಡ್ತಿಲ್ಲ ಅಂತ ಅಂದ್ಬಿಟ್ಟು ಅವ್ರು ಹೇಳ್ಬೇಕಿದ್ರೆ ಏನೋ ಒಂಥರ ಖುಷಿ ಬೇಜಾರೆಲ್ಲ ಒಟ್ಟೊಟ್ಟಿಗೆ ಆಗುತ್ತೆ ನನಗೆ.
ಚೆನ್ನಾಗಿ ಮಾಡ್ತೀಯಾ, ಯಾವಾಗಲಾದರೂ ಕ್ಲಿಕ್ ಆಗೇ ಆಗುತ್ತೆ, ಪ್ರಯತ್ನ ಪಡ್ತಾ ಇರು, ನೀನು ಮಾಡ್ತಾ ಇರೋ ವೀಡಿಯೋಸ್ನ ಒಂದಲ್ಲ ಒಂದು ದಿವಸ ಅದಕ್ಕೆ ನಿನ್ನ ಪ್ರಯತ್ನಕ್ಕೆ ನಿಜವಾಗ್ಲೂ ಫಲ ಸಿಕ್ಕೇ ಸಿಗುತ್ತೆ ಅಂತ ಅಂದ್ಬಿಟ್ಟು ಅವ್ರು ಹೇಳ್ತಾನೆ ಇರ್ತಾರೆ. ಇನ್ನು ಇನ್ಸ್ಟಾಗ್ರಾಮಲ್ಲಿ ನನ್ನನ್ನು ಇಷ್ಟಪಡುವಂಥವ್ರು ಮೆಸೇಜ್ ಮಾಡ್ತಾರೆ, ಅಕ್ಕ ಪ್ಲೀಸ್ ವಿಡಿಯೋನ ಸ್ಟಾರ್ಟ್ ಮಾಡಿ, ವೀಡಿಯೋಸ್ನ ಮಾಡಿ, ಚೆನ್ನಾಗಿ ಮಾಡ್ತೀರಾ, ಯಾವತ್ತಾದರೂ ಒಂದಲ್ಲ ಒಂದು ದಿವಸ ಕ್ಲಿಕ್ ಆಗುತ್ತೆ ಅಕ್ಕ, ನೀವು ಪ್ರಯತ್ನ ಬಿಡಬೇಡಿ ಅಂತ ಅಂದ್ಬಿಟ್ಟು. ಸೊ ಅವ್ರುಗಳಿಗೋಸ್ಕರ ನಾನು ಮತ್ತೆ ನಾನು ಸ್ಟಾರ್ಟ್ ಮಾಡಿರೋದು. ನಾನು ಯಾರಿಗೋ ಬೇರೆಯವ್ರಿಗೋಸ್ಕರ ವೀಡಿಯೋಸ್ನ ಸ್ಟಾಪ್ ಮಾಡಿರಲಿಲ್ಲ. ನಿಜ ನೀವು ನಂಬಲ್ಲ, ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ದೀನಿ. ಬ್ಯುಸಿ ಅಂತಂದರೆ ಯಾವ ರೀತಿ ಅಂದರೆ ಸ್ವಲ್ಪ ತೋಟ ಮೇಂಟೆನೆನ್ಸ್ ಆಗಿರ್ಬೋದು, ಇನ್ನು ನೀರು ಬಂದಾದಮೇಲೆ ತೋಟದಲ್ಲಿ ಕೆಲಸ ಹೆಚ್ಚಾಯಿತು, ಇನ್ನು ಮನೇಲಿ ಅದು ಇದು ಅನ್ನೋದು ಕೆಲಸ. ಸೊ ಇದ್ರ ಮಧ್ಯದಲ್ಲಿ ಮಾಡಬೇಕಾ ಅನ್ನೋದೊಂದು ಪ್ರಶ್ನೆ ನನ್ನಲ್ಲೇ ಬಂತು. ಸೊ ಅದರಲ್ಲಿ ಏನು ಮಾಡಿದ್ರು ನನ್ನ ಫ್ರೆಂಡ್ಸು, ನನ್ನ ನನಗೆ ಇಷ್ಟಪಡೋವಂಥವ್ರು ಅಟ್ಲೀಸ್ಟ್ ಮಿನಿ ವ್ಲಾಗ್ಗಳಾದರೂ ಸ್ಟಾರ್ಟ್ ಮಾಡಿ ಅಂತ ಅಂದಿರೋದಕ್ಕೋಸ್ಕರ ಅವರಿಗೋಸ್ಕರ ನಾನು ಸ್ಟಾರ್ಟ್ ಮಾಡಿರೋದು. ಪರವಾಗಿಲ್ಲ, ನನಗೆ ಕಮ್ಮಿ ವ್ಯೂಸು ಕಮ್ಮಿ ಲೈಕ್ಸ್ ಬಂದರೂ ನಾನು ಏನೂ ತಲೆ ಕೆಡಿಸ್ಕೊಳ್ಳಲ್ಲ. ನಾನೇ ತಲೆ ಕೆಡಿಸ್ಕೋತಿಲ್ಲ ನನಗೆ ಇಷ್ಟು ಕಮ್ಮಿ ಬರ್ತಿದೆಯಲ್ಲ ಅಂದ್ಬಿಟ್ಟು. ಸೊ ನಾನೇ ಅತಿ ಹೆಚ್ಚು ತಲೆ ಕೆಡಿಸ್ಕೊಳ್ಳಲ್ಲ. ನಮ್ಮ ಪಾಲಿಗೆ ಏನು ಸಿಗಬೇಕು ಅಂತ ಇರುತ್ತೆ ಅದೇ ಸಿಗುತ್ತೆ ಅಂತ ಅಂದ್ಬಿಟ್ಟು ಸುಮ್ಮನಾಗಿದ್ದೀನಿ. ನನ್ನ ಪ್ರಯತ್ನ ವೀಡಿಯೋಸ್ ಮಾಡೋದು, ಎಡಿಟ್ ಮಾಡೋದು, ಅದನ್ನು ಅಪ್ಲೋಡ್ ಮಾಡೋದು ಅಷ್ಟೇ. ಭಗವಂತ ಯಾವ ರೀತಿ ಫಲ ಕೊಡ್ತಾನೆ, ಜನಗಳು ಯಾವ ರೀತಿ ಇಷ್ಟಪಟ್ಟು ನಮ್ಮ ವೀಡಿಯೋಸ್ ನೋಡ್ತಾರೆ, ಅದು ಅವ್ರ ಮೇಲೆ ಡಿಪೆಂಡು. ಸೊ ನಾನೇ ತಲೆ ಕೆಡಿಸ್ಕೋತಾ ಇಲ್ಲ, ಬೇರೆಯವರು ನನ್ನ ವೀಡಿಯೋಸಿಗೆ ತಲೆ ಕೆಡಿಸ್ಕೋತಾರೆ. ಯಾವಾಗ ಅಪ್ಲೋಡ್ ಮಾಡ್ತಾಳೆ, ಅಯ್ಯೋ ಇಷ್ಟೇ ಬಂದಿರೋದಾ, ಇಷ್ಟೇ ಲೈಕ್ ಬಂದಿರೋದಾ, ಇಷ್ಟೇ ವ್ಯೂ ಬಂದಿರೋದಾ ಅಂತಂದ್ಬಿಟ್ಟು ಅವರು ತಲೆ ಕೆಡಿಸ್ಕೋತಾವ್ರೆ. ಇದಕ್ಕೆ ನಾನು ಏನು ಹೇಳಬೇಕು ಅನ್ನೋದೇ ಗೊತ್ತಿಲ್ಲ. ಬೇರೆಯವ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದ ಬಿಟ್ಟು ತಮ್ಮ ಕೆಲಸಗಳನ್ನ ತಾವು ಮಾಡಿಕೊಂಡ್ರೆ ಬೇರೆಯವ್ರ ಮನೆನಾದರೂ ಉದ್ಧಾರ ಆಗುತ್ತೆ. ಅಲ್ಲಿ ಏನಾಗಿದೆ ಅಂದರೆ ಅವ್ರ ಮನೆಯೂ ಉದ್ಧಾರ ಆಗ್ತಿಲ್ಲ, ಬೇರೆಯವ್ರ ಮನೆಯೂ ಉದ್ಧಾರ ಮಾಡೋಕ್ಕೆ ಬಿಡ್ತಿಲ್ಲ. ಅಂಥವ್ರಿಗೆ ಯಾವತ್ತಾದರೂ ಒಂದಲ್ಲ ಒಂದು ದಿವಸ ಕರ್ಮದ ರೂಪದಲ್ಲಿ ಉತ್ತರ ಕೊಟ್ಟೇ ಕೊಡುತ್ತೆ. ನಾನು ಇದನ್ನು ಯಾರಿಗೆ ಹೇಳಿದ್ದೀನಿ ಅನ್ನೋದು ಗೊತ್ತು. ಸೊ ಅವ್ರಿಗೆ ಗೊತ್ತಿದ್ದರೂ ಅವರು ಮತ್ತೆ ಮಾಡೋ ಕೆಲಸನೇ ಮಾಡೋದು. ಏಕೆಂದರೆ ನಾನು ಆಲ್ರೆಡಿ ನಾನು ಬಾವಿ ಕೊರೆದಿರೋ ವಿಡಿಯೋದಲ್ಲೂ ಸಹ ಇದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಆವಾಗಲಿಂದನೂ ಅವ್ರಿಗೆ ಅರ್ಥ ಆಗಿಲ್ಲ, ಮುಂದಕ್ಕೂ ಸಹ ಅವ್ರಿಗೆ ಅರ್ಥ ಆಗಲ್ಲ. ಸೊ ಅವ್ರ ಬಗ್ಗೆ ಎಲ್ಲ ನಾವ್ಯಾಕೆ ತಲೆ ಕೆಡಿಸ್ಕೋಬೇಕು. ಸೊ ಇದನ್ನು ಹೇಳಬೇಕು ಅಂತ ಅನ್ನಿಸ್ತು, ಸೊ ಹಾಗಾಗಿ ಇದನ್ನು ಹೇಳಿದೆ. ಸೊ ಇನ್ನು ನಾನು ಸಾಧ್ಯವಾದಷ್ಟು ನಿಮ್ಮ ಜೊತೆ ನಾನು ವೀಡಿಯೋಸ್ಗಳನ್ನ ಶೇರ್ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ. ನಿಜವಾಗ್ಲೂ ನನಗೋಸ್ಕರ ಅಲ್ಲ ಅಂತಂದರೂ ನನಗೆ ಇಷ್ಟು ಪ್ರೀತಿ ಕೊಡೋ ಜನಗಳಿಗೋಸ್ಕರನಾದರೂ ನಾನು ವೀಡಿಯೋಸ್ನ ಮತ್ತೆ ನಾನು ಸ್ಟಾರ್ಟ್ ಮಾಡೇ ಮಾಡ್ತೀನಿ. ಸ್ವಲ್ಪ ಟೈಮ್ ತಗೊಳುತ್ತೆ ಅನ್ನೋದು ಬಿಟ್ಟರೆ ವೀಡಿಯೋಸ್ದಲ್ಲಿ ಯಾವುದೇ ರೀತಿಯ ನಾನು ಮತ್ತೆ ನಾನು ಬ್ಯಾಕಪ್ ಆಗಲ್ಲ. ನಾನು ಮತ್ತೆ ನಾನು ಸ್ಟಾರ್ಟ್ ಮಾಡೇ ಮಾಡ್ತೀನಿ. ನಾನು ಮತ್ತೆ ಯೂಟ್ಯೂಬ್ ಸ್ಟಾಪ್ ಮಾಡಬೇಕು ಅಂತ ನನ್ನ ಮನಸ್ಸಿಗೆ ಇನ್ಯಾವತ್ತೂ ಬರೋದಿಲ್ಲ. ನಾನು ಮತ್ತೆ ಯೂಟ್ಯೂಬ್ ಮಾಡೇ ಮಾಡ್ತೀನಿ. ಅದು ಎಲ್ಲಿವರೆಗೂ ಕ್ಲಿಕ್ ಆಗುತ್ತೆ ಅಂತ ಗೊತ್ತಿಲ್ಲ, ಬಟ್ ನನ್ನ ಪ್ರಯತ್ನನ ನಾನು ಮಾಡೇ ಮಾಡ್ತೀನಿ. ಯಾವತ್ತೂ ಪ್ರಯತ್ನನ ಬಿಡಲ್ಲ. ಪ್ರಯತ್ನಕ್ಕೆ ಒಂದಲ್ಲ ಒಂದು ದಿವಸ ಫಲ ಕೊಟ್ಟೇ ಕೊಡ್ತಾನೆ ಭಗವಂತ ಅನ್ನೋದು ನನ್ನ ನಂಬಿಕೆ. ಇನ್ನು ನನ್ನ ವೀಡಿಯೋಸ್ನ ನೋಡಿ ನನಗೆ ವೀಡಿಯೋನ ಮಾಡಿ ಅಂತ ಅಂದ್ಬಿಟ್ಟು ಮೆಸೇಜ್ ಮಾಡಿರೋರಿಗೆ, ನನಗೆ ವೀಡಿಯೋನ ಮತ್ತೆ ಸ್ಟಾರ್ಟ್ ಮಾಡು ಯೂಟ್ಯೂಬಲ್ಲಿ ಅಂತ ಹೇಳಿರೋರಿಗೆ, ನನ್ನ ಫ್ರೆಂಡ್ಸ್ಗೆ ಪ್ರತಿಯೊಬ್ಬರು ಈ ವಿಡಿಯೋ ಮೂಲಕ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ನಿಮ್ಮ ಮಾತುಗಳಿಂದ ನಾನು ಮತ್ತೆ ವೀಡಿಯೋಸ್ನ ಸ್ಟಾರ್ಟ್ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಇಷ್ಟಪಟ್ಟು ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಹಾಗಾಗಿ ನಿಮಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇದೇ ರೀತಿ ನಿಮ್ಮ ಸಪೋರ್ಟ್ ನನ್ನ ಮೇಲೆ ಇರಲಿ. ಇನ್ನು ನಿಮ್ಮ ನಿಮ್ಮ ಹತ್ರ ನಾನು ನೆಕ್ಸ್ಟ್ ನಮ್ಮ ತೋಟದ ಬಗ್ಗೆ ಏನು ಬೆಳೆ ಹಾಕಿದ್ದೀನಿ, ಯಾವ ರೀತಿ ಮಾಡ್ತಾಯಿದ್ದೀನಿ ಅನ್ನೋದನ್ನ ಕಂಪ್ಲೀಟಾಗಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ. ಇನ್ನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳು ಏನೇ ಇದ್ದರೂ ಸಹ ಕಮೆಂಟ್ ಮೂಲಕ ತಿಳಿಸಿ. ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ.